ನಿಮ್ಮ ಮುಂದೆ ಹಾಡ್ತಾ ಇದ್ದೀವಿ. ಒಗಟು ಅಂದ್ರೆ ಗೊತ್ತಾಗುತ್ತಲ್ವಾ? ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳಬೇಕು, ಆಗುತ್ತಲ್ವಾ? ಮೈಸೂರವ್ರು ಇದ್ದೀರಲ್ವಾ? ಜೋಶಿದ್ರೆ ಜೋರಾಗಿ ಕೂಗಿ ನೋಡೋಣ. ಆ, ಮಲೆನಾಡಿನ ಶುದ್ಧ ಮಲೆನಾಡಿನ ಒಗಟು. ನಾರಿಕೆ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ನಾರಿಕೇಳ್ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಗದ್ದೇಲೆ ಹುಟ್ಟೋದು ಗದ್ದೇಲೆ ಬೆಳೆಯೋದು,
ಗದ್ದೇಲೆ ಹುಟ್ಟೋದು ಗದ್ದೇಲೆ ಬೆಳೆಯೋದು,
ಗದ್ದೇಲೆ ಹುಟ್ಟೋದು ಗದ್ದೇಲೆ ಬೆಳೆಯೋದು,
ಗದ್ದೇಲೆ ಹುಟ್ಟೋದು ಗದ್ದೇಲೆ ಬೆಳೆಯೋದು,
ಗದ್ದಿಗೋದಕ್ಕನ ಸುತ್ತೊಳಗಂದಾಡುವುದು. ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಅಲಲಲಲೆ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಗದ್ದೇಲೆ ಹುಟ್ಟೋದು ಗದ್ದೇಲೆ ಬೆಳೆಯೋದು, ಗದ್ದೇಲೆ ಹುಟ್ಟೋದು ಗದ್ದೇಲೆ ಬೆಳೆಯೋದು, ಗದ್ದಿಗೋದಕ್ಕನ ಸುತ್ತೊಳಗಂದಾಡುವುದು. ಏನು? ಆ ಸುತ್ತೊಳಗಾಡುತ್ತಾ ಅಗರಕೆ ಹುಲ್ಲು? ಏಡಿ ಮರಿ ಅಲ್ಲವೇನೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಅಲ್ಲಲ್ಲಲ್ಲೇ ನಾರಿ ಕೇಳ್ ನಾರಿ ಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಗೇರ್ಯಾಗೆ ಹುಟ್ಟೋದು ಗೇರ್ಯಾಗೆ ಬೆಳೆಯೋದು,
ಏರಿಯಾಗೆ ಹುಟ್ಟೋದು ಏರಿಯಾಗೆ ಬೆಳೆಯೋದು,
ಗೇರ್ಯಾಗೆ ಹುಟ್ಟೋದು ಗೇರ್ಯಾಗೆ ಬೆಳೆಯೋದು,
ಏರಿಯಾಗೆ ಹುಟ್ಟೋದು ಏರಿಯಾಗೆ ಬೆಳೆಯೋದು,
ಯಾರಿಗೋ ದಕ್ಕನ ಯಾರಿಗೋ ದಕ್ಕನ ಸೆರಗಿಡಿದು ಎಳೆಯುವುದು. ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಅಲಲಲಲೆ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಗೇರ್ಯಾಗೆ ಹುಟ್ಟೋದು ಗೇರ್ಯಾಗೆ ಬೆಳೆಯೋದು, ಗೇರಿಗೋ ದಕ್ಕನ ಕತ್ತಾಕಿ ಕರೆಯುವುದು. ಯಾರೇ ಅಂದ್ರೆ ಈ ಮಣ್ಣಿನ ದಿಬ್ಬ ಇರುತ್ತೆ ನೋಡಿ, ಅಲ್ಲಿ ಹೋದ ಅಕ್ಕನ ಕತ್ತಾಕಿ ಕರೆಯುತ್ತಂತೆ. ಅದೊಂದು ಪ್ರಾಣಿ. ಆಮೆ ಗ್ಯಾರೆಗೆಲ್ಲಿರುತ್ತೆ ಗೊತ್ತಿಲ್ವಾ? ಓತಿಕ್ಯಾತಲ್ಲವೇನೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ಅಲಲಲಲೆ ನಾರಿ ಕೇಳ್ ನಾರಿ ಕೇಳೆ ನಲ್ಲರ ಜಾಣೆ ಶಕುನವೇ ಬಲ್ಲವೇನೆ. ತೋಟಾಗೆ ಹುಟ್ಟೋದು ತೋಟಾಗೆ ಬೆಳೆಯೋದು,
ತೋಟಾಗೆ ಹುಟ್ಟೋದು ತೋಟಾಗೆ ಬೆಳೆಯೋದು,
ಏ ತೋಟಾಗೆ ಹುಟ್ಟೋದು ತೋಟಾಗೆ ಬೆಳೆಯೋದು,
ತೋಟಾಗೆ ತೋಟಾಗೆ ಬೆಳೆಯೋದು,
ತೋಟುಕೋದಕ್ಕನ ಮಂಡೆ ಮೇಲಾಡುವುದು ನಾರಿಕೇಳ್
ನಾರಿಕೇಳೆ ಎಲ್ಲರ ಜಾಣೆ ಶಕುನವೇ ಬಲ್ಲವೇನೆ.
ಅಲಲಲಲೆ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ತೋಟಾಗೆ ಹುಟ್ಟೋದು ತೋಟಾಗೆ ಬೆಳೆಯೋದು, ತೋಟಾಗೆ ಹುಟ್ಟೋದು ತೋಟಾಗೆ ಬೆಳೆಯೋದು, ತೋಟಕ್ಕೋದಕ್ಕನ ಮಂಡೆ ಮೇಲಾಡುವುದು. ಏನು ತೋಟಕ್ಕೋದಕ್ಕನ ಮಂಡೆ ಮೇಲೆ ಆಡುತ್ತಂತೆ. ಯಾವ ತೋಟಕ್ಕೆ ಹೋದ್ರೆ ಮಂಡೆ ಮೇಲೆ ಆಡುತ್ತೆ? ಅದಾರು ಇದೊಂದು ಹೂವು, ಚೆಂಡು ಹೂವು ಅಲ್ಲವೇನೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ಅಲ್ಲಲಲ್ಲೇ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ಅಂಗಳದಾಗೆ ಹುಟ್ಟೋದು ಅಂಗಳದಾಗೆ ಬೆಳೆಯೋದು,
ಅಂಗಳದಾಗೆ ಹುಟ್ಟೋದು ಅಂಗಳದಾಗೆ ಬೆಳೆಯೋದು,
ಅಂಗಳದಾಗೆ ಹುಟ್ಟೋದು ಅಂಗಳದಾಗೆ ಬೆಳೆಯೋದು,
ಅಂಗಳದಾಗೆ ಹುಟ್ಟೋದು ಅಂಗಳದಾಗೆ ಬೆಳೆಯೋದು,
ಮಾತು ಮಾತಿಗೆ ಪಲ್ಲಂಗ ಹಾಡುವುದು.
ನಾರಿಕೆ ನಾರಿಕೇಳೆ ಎಲ್ಲರ ಜಾಣೆ ಶಕುನವೇ ಬಲ್ಲವೇನೆ.
ಅಲಲಲಲೆ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ಏನಿರ್ಬೋದು? ಅಳಂಗ್ ಅಂಗಳದಾಗ ಹುಟ್ಟಿ ಅಂಗಳದಾಗ ಆಡಿ ಅಂಗಳದಾಗ ಹೋಗ ಹೋದ ಅಕ್ಕನ್ನ ಪಲ್ಲಂಗ ಆಡುವುದು, ಹೊತ್ತೊತ್ತಿಗೆ ಪಲ್ಲಂಗ ಆಡುತ್ತಂತೆ. ಅಂಗಳದಾಗೆ ಬೆಳೆಯೋದು, ಇದೊಂದು ಪ್ರಾಣಿನೇ. ಅಂಗಳದಾಗ ಹುಟ್ಟಿ ಅಂಗಳದಾಗ ಬೆಳೆದು ಮಾತು ಮಾತಿಗೆ ಪಲ್ಲಂಗ ಆಡುವುದು. ಹಾ, ಹತ್ರ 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 ಬರ್ತಿದ್ದೀರಾ, ಸಾಕೋ ಪ್ರಾಣಿನೇ. ಅದೇ ಪಲ್ಲಂಗ ಆಡಲ್ವಲ್ಲ, ಮಿಯಾವ್ ಅನ್ನತ್ತಷ್ಟೇ. ಕೋಳಿ ಹುಂಜಲ್ಲವೇನೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ಅಲಲಲಲೆ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ಬೇಲ್ಯಾಗೆ ಹುಟ್ಟೋದು ಬೇಲ್ಯಾಗೆ ಬೆಳೆಯೋದು,
ಬೇಲ್ಯಾಗೆ ಹುಟ್ಟೋದು ಬೇಲ್ಯಾಗೆ ಬೆಳೆಯೋದು,
ಏ ಬೇಲ್ಯಾಗೆ ಹುಟ್ಟೋದು ಬೇಲ್ಯಾಗೆ ಬೆಳೆಯೋದು,
ಬೇಲ್ಯಾಗೆ ಹುಟ್ಟೋದು ಬೇಲ್ಯಾಗೆ ಬೆಳೆಯೋದು,
ಬೇಲಿಗೋದಕ್ಕನ ಸೆರಗಿಡಿದು ಎಳೆಯುವುದು. ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ
ಶಕುನವೇ ಬಲ್ಲವೇನೆ.
ಅಲ್ಲಲಲಲೆ
ನಾರಿಕೇಳ್ ನಾರಿಕೇಳೆ ಎಲ್ಲರ ಜಾಣೆ ಶಕುನವೇ ಬಲ್ಲವೇನೆ.
ಬೇಲ್ಯಾಗೆ ಹುಟ್ಟೋದು ಬೇಲ್ಯಾಗೆ ಬೆಳೆಯೋದು, ಬೇಲಿಗೋದಕ್ಕನ ಸೆರಗಿಡಿದು ಎಳೆಯುವುದು. ಏನು ಏನ್ ಸರ್? ಮುಳ್ಳೆ ಮುಳ್ಳೆ ಕರೆಕ್ಟು. ಯಾವ ಮುಳ್ಳು? ಚೊಟ್ಟೆ ಮುಳ್ಳಲ್ಲವೇನೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ. ಅಲಲಲಲೆ ನಾರಿಕೇಳ್ ನಾರಿಕೇಳೆ ನಲ್ಲರ ಜಾಣೆ ಸಕುನವೇ ಬಲ್ಲವೇನೆ.
ಧನ್ಯವಾದಗಳು. ಈಗ ಆ ಮಾದೇಶ್ವರನ ಭಕ್ತಿಗೀತೆಯನ್ನು ಕೇಳೋಣ.